ನಮಸ್ತೆ. ನೋಡಿ, ಇದು ಕಾಳುಮೆಣಸಿನದ್ದು ಒಂದು ಬಳ್ಳಿ. ಕೆಳಗಡೆ ಒಂದು ಫೀಟ್ ಎತ್ತರದಲ್ಲಿ ಈ ಕಾಳುಮೆಣಸಿನ ಬಳ್ಳಿಗಳು ಈ ರೀತಿ ಮಣ್ಣಿಗೆ ಹೋಗ್ತಾ ಇವೆ. ಇದನ್ನು ರನ್ನರ್ಸ್ ಅಂತ ಹೇಳುದು. ಈ ರನ್ನರ್ಸ್ಗಳನ್ನು ನಾವು ಮತ್ತೆ ಕಟ್ಟಬೇಕು, ಆಗ ಚೆನ್ನಾಗಿ ಗಿಡಗಳು ಬರುತ್ತೆ ಅಥವಾ ಈ ಬಳ್ಳಿಗಳು ಚೆನ್ನಾಗಿ ಬರುತ್ತೆ. ಯಾವ ರೀತಿಯಲ್ಲಿ ಕಟ್ಟುದು ಅಂತ ಹೇಳಿ ನಾನು ತೋರಿಸ್ತೇನೆ. ಇದು ತುಂಬಾ ಎಳತ್ತಿರುತ್ತೆ, ಇಲ್ಲೆಲ್ಲ ಸ್ವಲ್ಪ ಬೆಂಡ್ ಮಾಡಿದ ತಕ್ಷಣ ಇದು ಕಟ್ಟಾಗುವಂತ ಚಾನ್ಸ್ ಇರ್ತದೆ. ಅದಕ್ಕಾಗಿ ನಾವು ಇದನ್ನು ಮೆಲ್ಲಗೆ ತೆಗೆದು ನಾವು ಕಟ್ಟಬೇಕು. ನೋಡಿ, ಇದನ್ನೆಲ್ಲ ರಿಟರ್ನ್ ಇದಕ್ಕೆ ಕಟ್ಟುದು ನಾವು. ಸೊ ಇದಕ್ಕೆ ಮೆಲ್ಲಗೆ ಆದಷ್ಟು ಜಾಗರೂಕತೆಯಿಂದ ಇದನ್ನು ತಿರುಗಿಸಿ ಮತ್ತೆ ಕಟ್ಟಬೇಕು. ನೋಡಿ, ಈ ರೀತಿಯಲ್ಲಿ ಈ ಬಳ್ಳಿಗಳನ್ನು ಕಟ್ಟುದು ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಆ ರೀತಿಯಲ್ಲಿ ಮತ್ತೆ ಬಳ್ಳಿಗಳನ್ನು ಕಟ್ಟುದು, ಈ ರೀತಿಯಲ್ಲಿ ಕಟ್ಟುದು. ನೋಡಿ, ಇದು ತುಂಬಾ ಮುಖ್ಯ. ನಮ್ಮ ಕೃಷಿಕರು ತೋಟಕ್ಕೆ ಹೋದ ತಕ್ಷಣ ಈ ತರ ಬಳ್ಳಿಗಳು ಕಂಡ್ರೆ ಇಮಿಡಿಯೇಟ್ಲಿ ಈ ರೀತಿಯಲ್ಲಿ ಕಟ್ಟಿ ಬಿಡಬೇಕು. ನೋಡಿ, ಈ ರೀತಿ ನಾವು ಇವತ್ತು ನಮ್ಮ ತೋಟದಲ್ಲಿ ಇದೇ ಕೆಲಸ, ಬಳ್ಳಿಗಳನ್ನು ನೋಡುದು, ಬಳ್ಳಿಗಳನ್ನು ಕಟ್ಟುದು. ನೋಡಿ, ಇದು ಸಹ ಬಳ್ಳಿ ಮತ್ತೆ ನಾವು ಕಟ್ತಾ ಇದ್ದೇವೆ ಮೇಲೆ ಹದ್ ಹಬ್ಲಿಕ್ಕೆ ಈ ರೀತಿಯಲ್ಲಿ ಕಟ್ತಾ ಇದ್ದೇವೆ. ಇಷ್ಟು ಉದ್ದ ಬೇಕಾಗಿಲ್ಲ, ಮೂರು ಫೀಟ್ ಆಯ್ತು. ಇಲ್ಲಿಂದ ಕಟ್ ಮಾಡುವ, ಇಲ್ಲಿಂದ ಕಟ್ ಮಾಡುವ ಎರಡು ಮೂರು ಎಲೆಗಳನ್ನ ತೆಗೆಯುವುದು. ನೋಡಿ, ಮೂರು ಎಲೆಗಳನ್ನ ತೆಗೆದೆ. ಇದು ಚೆನ್ನಾಗಿ ಚಿಗುರು ಬರ್ತದೆ. ನೆಕ್ಸ್ಟ್ ಈ ರೀತಿಯಲ್ಲಿ ಚಿಗುರುಗಳನ್ನ ತೆಗೆಯುವುದು ಸಹ ತುಂಬಾ ತುಂಬಾ ಮುಖ್ಯ. ಜಾಗರೂಕತೆಯಿಂದ ಇದನ್ನ ಮಾಡ್ತಾ ಇರಬೇಕು ನಮ್ಮ ತೋಟದಲ್ಲಿ. ನೋಡಿ, ಈ ರೀತಿಯಲ್ಲಿ ನಾನು ಕಟ್ತಾ ಇದ್ದೇನೆ, ಮತ್ತೆ ಕಟ್ತೇನೆ ಇದನ್ನು ಈ ರೀತಿಯಲ್ಲಿ. ನೋಡಿ, ಈ ರೀತಿಯಲ್ಲಿ ಕಟ್ಟುದು. ಎಲ್ಲರೂ ಇದನ್ನ ತಪ್ಪದೆ ಮಾಡಿ ನಿಮ್ಮ ತೋಟದಲ್ಲಿ. ಬಳ್ಳಿಗಳು ಈ ರೀತಿಯಲ್ಲಿ ಹಬ್ಲಿಕ್ಕೆ ತುಂಬಾ ಸಹಕಾರಿಯಾಗತ್ತೆ ಇದು. ಇಲ್ಲ ಈ ಬಳ್ಳಿಗಳು ಇನ್ನಷ್ಟು ಮಣ್ಣಿಗೆ ಹೋಗುತ್ತೆ ಮತ್ತು ಮಣ್ಣಲ್ಲೇ ಆ ಬಳ್ಳಿಗಳು ಸೇರ್ಬಿಡ್ತದೆ. ಇದನ್ನು ಇನ್ನೂ ಸಹ ಕಟ್ಲಿಕ್ಕಿವೆ. ನೋಡಿ, ಇಲ್ಲೇ ತುಂಬಾ ಇವೆ ಇನ್ನೂ ಸಹ. ಇದೆಲ್ಲ ರನ್ನರ್ಸ್ಗಳೇ. ಈ ರೀತಿಯಲ್ಲಿ ಮತ್ತೆ ಕಟ್ತಾ ಇದ್ದೇನೆ. ಮತ್ತೊಂದು ಬಳ್ಳಿಯ ವೈಶಿಷ್ಟ್ಯತೆ ಇದೆ. ಬಳ್ಳಿ ಯಾವತ್ತೂ ಕೂಡ ಆಂಟಿ ಕ್ಲಾಕ್ ವೈಸ್ ಹೋಗೋದು, ಕ್ಲಾಕ್ ವೈಸ್ ಹೋಗೋದಿಲ್ಲ, ಅದು ಆಂಟಿ ಕ್ಲಾಕ್ ವೈಸ್ ಹೋಗೋದು. ಸೊ ನಾವೇನ್ ಮಾಡಬೇಕು, ಬಳ್ಳಿ ಆದಷ್ಟು ನಾವು ಈ ಆಂಟಿ ಕ್ಲಾಕ್ ವೈಸ್ ತರನೇ ಕಟ್ಟೋದು, ಈ ತರ ಉಲ್ಟಾ. ನೋಡಿ, ಇದನ್ನು ಬಳ್ಳಿಯನ್ನು ಈ ರೀತಿಯಲ್ಲಿ ಸ್ವಲ್ಪ ನಾನು ಕಟ್ಟಿ ಮತ್ತೆ ಕೊಡ್ತಾ ಇದ್ದೇನೆ. ಸೊ ಅದನ್ನು ಸಹ ಸ್ವಲ್ಪ ನಾವು ಗಮನದಲ್ಲಿ ಇಟ್ಟುಕೊಂಡು ಮಾಡಿದ್ರೆ ಚೆನ್ನಾಗಿರ್ತದೆ. ಇದೊಂದು ಪ್ರಕೃತಿ ಮಾಡಿರುವಂತಹ ಒಂದು ವೈಶಿಷ್ಟ್ಯತೆ ಅಂತ ಹೇಳ್ಬೋದು. ನನಗೆ ಕಾರಣ ಏನು ಅಂತ ಗೊತ್ತಿಲ್ಲ, ಕ್ಲಾಕ್ ವೈಸ್ ಯಾವತ್ತೂ ಕೂಡ ಈ ಬಳ್ಳಿಗಳು ಹಬ್ಬುದಿಲ್ಲ. ಒಂದು ಮರ ಇದ್ರೆ ಅದಕ್ಕೆ ಆಂಟಿ ಕ್ಲಾಕ್ ವೈಸ್ ಈ ರೀತಿಯಲ್ಲಿ.